ನಗದು ಕ್ಯಾರಿ ಮಾಡೋದಕ್ಕಿಂತ ಹೆಚ್ಚು ಜನ ಈಗ ಯುಪಿಐ ಬಳಕೆ ಮಾಡ್ತಾರೆ. ಸದ್ಯ ಹೆಚ್ಚಿನ ಹಣದ ವಹಿವಾಟು ಆನ್ಲೈನ್ನಲ್ಲೇ ನಡೆಯುತ್ತದೆ. ಪಿನ್ ಪಾಸ್ವರ್ಡ್ ಅಷ್ಟು ಸುರಕ್ಷಿತವಲ್ಲ. ಹೀಗಾಗಿ ಸೈಬರ್ ಅಪರಾಧಗಳಿಂದ ಜನರು ವಿವಿಧ ರೀತಿಯ ಮೋಸ ಜಾಲಗಳಿಗೆ ಸಿಲುಕಿ ಮೋಸ ಹೋಗೋದನ್ನ ತಪ್ಪಿಸಲು NPCI ಹೊಸ ಸುರಕ್ಷತಾ ಕ್ರಮ ಜಾರಿಗೆ ತರಲು ಮುಂದಾಗಿದೆ. ಏನದು ಹೊಸ ಪ್ಲಾನ್ ಅಂತೀರಾ? ಹಾಗಾದ್ರೆ ಈ ವಿಡಿಯೋ ನೋಡಿ.
ಯುಪಿಐ ಬಂದ ಬಳಿಕ ಬಹುತೇಕ ಡಿಜಿಟಲ್ ಬ್ಯಾಂಕಿಂಗ್ ಮೂಲಕವೇ ವಹಿವಾಟು ನಡೆಸಲಾಗುತ್ತೆ. ಸಣ್ಣ ಮೊತ್ತವಿರಲಿ, ದೊಡ್ಡ ಮೊತ್ತವಿರಲಿ, ಸುಲಭವಾಗಿ ಆನ್ಲೈನ್ ಪಾವತಿಗೆ ಮುಂದಾಗ್ತಿದ್ದಾರೆ. ಸದ್ಯ ದೇಶದಲ್ಲಿ ಡಿಜಿಟಲ್ ಪಾವತಿ ಸಿಕ್ಕಾಪಟ್ಟೆ ಯಶಸ್ಸು ಕಾಣ್ತಾ ಇದ್ದು ಜನರನ್ನ ಸೆಳೀತಾ ಇದೆ. ಸಣ್ಣ ಅಂಗಡಿಗಳಿಂದ ಬ್ಯಾಂಕ್ ವಹಿವಾಟಿನವರೆಗೆ ಕ್ಷಣ ಮಾತ್ರದಲ್ಲಿ ಯುಪಿಐ ಪಾವತಿ ನಡೆಸಲಾಗುತ್ತೆ. ಹೀಗಾಗಿ ಕೆಲವೊಮ್ಮೆ ಸೈಬರ್ ಅಪರಾಧಿಗಳು ಜನರನ್ನ ವಂಚಿಸಿರುವ ಪ್ರಕರಣ ಬೇಕಾದಷ್ಟಿದೆ. ಈ ಹಿನ್ನೆಲೆಯಲ್ಲಿ ಮೋಸ ಹೋಗೋದನ್ನ ತಪ್ಪಿಸೋದಕ್ಕೆ NPCI ಹೊಸ ಸುರಕ್ಷತಾ ಕ್ರಮ ಜಾರಿಗೆ ತರೋದಕ್ಕೆ ಮುಂದಾಗಿದೆ. ಯುಪಿಐ ಪೇಮೆಂಟ್ಗೆ ಬರಲಿದೆ ಫೇಸ್ ಐಡಿ ಅಥವಾ ಬಯೋಮೆಟ್ರಿಕ್. ಹೇಗಿರಲಿದೆ ಹೊಸ ಫೀಚರ್? ಇದರಿಂದ ಏನು ಉಪಯೋಗ? ಭಾರತದಲ್ಲಿ ಡಿಜಿಟಲ್ ಕ್ರಾಂತಿ ಆರಂಭವಾದಾಗಿನಿಂದ ಬಹುತೇಕ ಜನ ಯುಪಿಐ ಪೇಮೆಂಟ್ ಶುರು ಮಾಡಿದ್ದಾರೆ. ಕೋಟ್ಯಾಂತರ ಭಾರತೀಯರು ಚಿಕ್ಕ ಅಂಗಡಿಯಿಂದ ಹಿಡಿದು ಶಾಪಿಂಗ್ ಮಾಲ್ಗಳಲ್ಲಿ ಡಿಜಿಟಲ್ ಪೇಮೆಂಟ್ಗೆ ಮೊರೆ ಹೋಗಿದ್ದಾರೆ. ದೇಶದಾದ್ಯಂತ ಯುಪಿಐ ಆಪ್ಗಳು ಸದ್ದು ಮಾಡ್ತಾ ಇದ್ದು, ಅತ್ಯಂತ ಜನಪ್ರಿಯ ಮತ್ತು ವರ್ಷದಿಂದ ವರ್ಷಕ್ಕೆ ದಾಖಲೆಯ ವಹಿವಾಟು ಯುಪಿಐ ಮೂಲಕ ನಡೀತಾ ಇದೆ. ಯುಪಿಐ ಪೇಮೆಂಟ್ ವಿಚಾರಕ್ಕೆ ಬಂದ್ರೆ ಎಷ್ಟು ಸುರಕ್ಷಿತವಾಗಿದೆ ಅನ್ನೋ ಪ್ರಶ್ನೆ ಮೂಡುವುದು ಸಹಜ. ಯಾಕಂದ್ರೆ ಇತ್ತೀಚೆಗೆ National Payment Corporation of India ಹಲವು ಜನ ಯುಪಿಐ ಮೂಲಕ ಮೋಸ ಹೋಗುವುದನ್ನು ಗಮನಿಸಿ ಹೊಸ ಸುರಕ್ಷತಾ ಕ್ರಮ ಜಾರಿಗೆ ತರುವುದಕ್ಕೆ ವ್ಯವಸ್ಥೆ ಮಾಡಿಕೊಳ್ತಿದ್ದಾರೆ. ಯುಪಿಐ ಪೇಮೆಂಟ್ ಅನ್ನ ಸ್ಮಾರ್ಟ್ಫೋನ್ಗಳಲ್ಲಿ ಬಯೋಮೆಟ್ರಿಕ್ ಅಥವಾ ಫೇಸ್ ಐಡಿ ರೆಕಗ್ನೈಸ್ ಫೀಚರ್ ಜಾರಿಗೆ ತರುವುದಕ್ಕೆ ಯೋಜಿಸಿದೆ. ಪೇಮೆಂಟ್ ಫಿಂಗರ್ ಪ್ರಿಂಟ್ ಕಡ್ಡಾಯ. ಹೌದು, NPCI ಇಂತಹದೊಂದು ಫೀಚರ್ ಅನ್ನ ಯುಪಿಐ ಅಪ್ಲಿಕೇಶನ್ಗಳಿಗೆ ಕಡ್ಡಾಯಗೊಳಿಸೋದಕ್ಕೆ ಚಿಂತನೆ ನಡೆಸಿದೆ. ಯುಪಿಐ ಪೇಮೆಂಟ್ ಮಾಡುವಾಗ ಆಂಡ್ರಾಯ್ಡ್ ಫೋನ್ಗಳಲ್ಲಿ ಫಿಂಗರ್ ಪ್ರಿಂಟ್ ಸೆನ್ಸಾರ್ ಐಡಿ ಅಥವಾ ಐಫೋನ್ ಬಳಕೆದಾರರಿಗೆ ಫೇಸ್ ಐಡಿ ಬಳಕೆಯನ್ನ ಕಡ್ಡಾಯಗೊಳಿಸಬಹುದು. ಮನಿ ಕಂಟ್ರೋಲ್ ವರದಿ ಪ್ರಕಾರ ಯುಪಿಐ ಅಥಾರಿಟಿಯು ಇತ್ತೀಚೆಗೆ ಪ್ರತಿನಿತ್ಯ ವರದಿಯಾಗ್ತಿರುವ ವಿವಿಧ ಮೋಸಜಾಲಗಳನ್ನು ಪರಿಗಣಿಸಿ ಈ ಸುರಕ್ಷತಾ ಕ್ರಮ ಜಾರಿಗೆ ತರಬಹುದು. ಜನ ತಾವು ಕಷ್ಟಪಟ್ಟು ದುಡಿದಂತ ಹಣವನ್ನ ಕ್ಷಣಾರ್ಧದಲ್ಲಿ ಮೋಸದ ಜಾಲಕ್ಕೆ ಸಿಲುಕಿ ಕಳೆದುಕೊಳ್ತಿದ್ದಾರೆ. ಯುಪಿಐ ಪೇಮೆಂಟ್ ಕೇವಲ 4 ಡಿಜಿಟ್ ಅಥವಾ 6 ಡಿಜಿಟ್ ಪಿನ್ಗಳನ್ನ ಎಂಟ್ರಿ ಮಾಡಿದ್ರೆ ಮುಗ್ದು ಹೋಗುತ್ತೆ. ಹೀಗಾಗಿ ಯಾರು ಹಣವನ್ನ ಸ್ವೀಕರಿಸುವುದನ್ನ ಎದುರು ನೋಡ್ತಾರೋ ಅಂಥವರಿಗೆ ನಕಲಿ ಯುಪಿಐ ಪಾವತಿ ಮೂಲಕ ಪಾಪ್ ಸಂದೇಶವನ್ನ ಕಳುಹಿಸುವ ಮೂಲಕ ತಮ್ಮ ಬಲೆಗೆ ಕೆಡುತ್ತಿದ್ದಾರೆ. ಜನ ಅಜಾಗರೂಕತೆಯಿಂದ ವಂಚಕರಿಂದ ವಂಚಿತರಾಗ್ತಿದ್ದಾರೆ. ಇತ್ತೀಚೆಗೆ ನೀವು OLX ಹಗರಣದ ಕುರಿತು ಕೇಳಿರಬಹುದು. ಈ ಹಗರಣದಲ್ಲಿ ನಕಲಿ ಯುಪಿಐ ಪಾವತಿಗಳು ವರದಿಯಾಗಿದ್ದು, ನಕಲಿ ಐಡಿ ಮೂಲಕ ಜನರಿಗೆ ಹಣ ಕ್ರೆಡಿಟ್ ಆಗಿದೆ ಎಂದು ಪಾಪ್ಅಪ್ ಸಂದೇಶಗಳನ್ನು ಕಳುಹಿಸಿ ಲಿಂಕ್ ಕ್ಲಿಕ್ ಮಾಡಲು ಒತ್ತಾಯಿಸುತ್ತೆ. ಇದರಿಂದ ಜನ ತಿಳಿಯದೆ ಲಿಂಕ್ ಓಪನ್ ಮಾಡಿ ಹಣ ಕಳೆದುಕೊಂಡಿರುವ ದೂರು ದಾಖಲಾಗಿದೆ. NPCI Face ID ಅಥವಾ ಬಯೋಮೆಟ್ರಿಕ್ ಅನ್ನ ಕಡ್ಡಾಯಗೊಳಿಸುವಂತೆ ಯುಪಿಐ ಆಪ್ಗಳಿಗೆ ಸೂಚನೆ ನೀಡಲಿದೆ. ಇದು ಸಾಧ್ಯವಾಗದೇ ಇದ್ದಲ್ಲಿ Google Pay, PhonePe, Amazon Pay, ಪೇಟಿಎಂನಂತಹ ಆಪ್ಗಳು ದೇಶದಲ್ಲಿ ಈ ಸುರಕ್ಷತಾ ಕ್ರಮಗಳನ್ನು ಅನುಸರಿಸಬೇಕು. ಅಲ್ಲದೆ ಈ ಯುಪಿಐ ಅಪ್ಲಿಕೇಶನ್ಗಳು ಜನರಿಗೆ ಕನಿಷ್ಠ ಪಿನ್ ಅಥವಾ ಬಯೋಮೆಟ್ರಿಕ್ಗಳ ನಡುವೆ ಬಳಸುವ ಆಯ್ಕೆಯನ್ನ ನೀಡಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.